Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರಿ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಆಗಿರುತ್ತೆ. ನೀವು ನೋಡ್ತಾ ಇರೋದು triple nine Kannada tarot reading. ನನ್ನ ಹೆಸರು ನೀಲಂ. ಇನ್ಸ್ಟಾದಲ್ಲಿ ನಾನು ಡೈಲಿ ಗೈಡೆನ್ಸ್ನ ಪೋಸ್ಟ್ ಮಾಡಿರ್ತೀನಿ, ದಯವಿಟ್ಟು ವಾಚ್ ಮಾಡಿ. ಇನ್ನೂ ನನ್ನ ಚಾನಲ್ನ ನೀವು ಫಾಲೋ ಮಾಡ್ತಿಲ್ಲ ಅಂದರೆ ಇನ್ಸ್ಟಾ ಪೇಜನ್ನು ಫಾಲೋ ಮಾಡಿ. ಇವತ್ತು ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಆಗಿರುತ್ತೆ. ನಿಮ್ಮ ಮನಸ್ಸಲ್ಲಿ ಏನೇ ಗೊಂದಲ ಇರಲಿ, ಕನ್ಫ್ಯೂಷನ್ ಇರಲಿ, ಅದನ್ನೆಲ್ಲ ಸೈಡಿಗಿಟ್ಟು ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Let start. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗಿದು ರೆಸೊನೇಟ್ ಆಗುತ್ತೆ. ನೋಡೋಣ ಏನಿದೆ ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ. Isolation, renewal, growth, confusion, passion, insecurity, past. So ಈಗ ಬರ್ತಾ ಇರುವಂತಹ ಮೆಸೇಜ್ ನಿಮ್ಮ ಗುರುಗಳಿಂದ, ನೀವು ಒಂದು ರೀತಿ ಐಸೋಲೇಟ್ ಆಗಿಬಿಟ್ಟಿದ್ದೀರಾ. ಏನೋ ನಿಮ್ಮ ಜೀವನದಲ್ಲಿ ತೊಂದರೆ ಆಯಿತು ಅಥವಾ ಪ್ರಾಬ್ಲಮ್ ಆಯಿತು, ಸೊ ನೀವು ಒಂದು ರೀತಿ ಡ್ರೆಸ್ ಮಾಡ್ಕೊಳ್ಳೋದು ಅಂದರೆ ನೀವು ಚೆನ್ನಾಗಿ ಕಾಣಿಸ್ಕೊಳ್ಳೋವಂಥದ್ದನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದೀರ. Please start again. ಯಾರೋ ಏನೋ ಅಂದರು ಅಂತ ಮನಸ್ಸಿಗೆ ಹಚ್ಕೊಂಡಿರುವಂಥದ್ದು, ಅಥವಾ ಯಾರೋ ಕೆಲಸದ ಜಾಗದಲ್ಲಿ ಯಾರೋ ನಿಮಗೆ ಮನಸ್ಸಿಗೆ ಹರ್ಟ್ ಆಗೋ ರೀತಿ ಮಾತಾಡಿರುವಂಥದ್ದು, ಅದನ್ನು ನೀವು ತುಂಬ ಮನಸ್ಸಿಗೆ ಹಚ್ಕೊಂಡಿದ್ದೀರಾ. ದಯವಿಟ್ಟು ಅದನ್ನು ನಿಮ್ಮ ಮನಸ್ಸಿಂದ ತೆಗೆದು ಹಾಕಿ. ಯಾಕಂದರೆ ಯಾವಾಗ ನೀವು ಬೆಳೀತಾ ಇದ್ದೀರಾ, ಯಾವಾಗ ನೀವು ಒಳ್ಳೆಯವರು ಅಂತ ಗೊತ್ತಾಗುತ್ತೋ ಆವಾಗಲೇ ನಿಮ್ಮ ಬಗ್ಗೆ ಗಾಸಿಪ್ಗಳು ಶುರುವಾಗತ್ತೆ. ಆವಾಗಲೇ ನಿಮ್ಮ ಎನರ್ಜಿನ ಇಂಬ್ಯಾಲೆನ್ಸ್ ಮಾಡೋದಕ್ಕೆ ಶುರು ಮಾಡ್ತಾರೆ ಜನ. ಆವಾಗಲೇ ನಿಮ್ಮ ಕಡೆಗೆ ಬೆಟ್ಟು ತೋರಿಸಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಅದನ್ನು ಮನಸ್ಸಿಂದ ತೆಗೆದು ಹಾಕಿ. ರಿನ್ಯೂವಲ್ ಮೆಸೇಜಲ್ಲಿ ಏನಿದೆ ಅಂದರೆ, ನಿಮ್ಮ ಸೆವೆನ್ ಚಕ್ರ ಇಂಬ್ಯಾಲೆನ್ಸ್ ಆಗಿದೆ, ದಯವಿಟ್ಟು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ತುಂಬ ಸತಿ ನಾನು ಹೇಳಿದ್ದೀನಿ, ಸೆವೆನ್ ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡಿ ಅಥವಾ ಸೆವೆನ್ ಚಕ್ರ ಮೆಡಿಟೇಷನ್ ಮಾಡಿ. ಡೈಲಿ ಫೈವ್ ಓ ಕ್ಲಾಕ್ ಅಥವಾ ತ್ರೀ ಓ ಕ್ಲಾಕ್ ಎದ್ದು ಸೆವೆನ್ ಚಕ್ರ ಮೆಡಿಟೇಷನ್ ಮಾಡಿ. ನಾನು ತುಂಬ ಸತಿ ಸೆವೆನ್ ಚಕ್ರ ಕ್ಲಾಸಸ್ನ ಕಂಡಕ್ಟ್ ಮಾಡಿದ್ದೀನಿ. ಬಟ್ ಈ ಇಯರ್ ನನಗೆ ಟೈಮ್ ಸಾಕಾಗ್ತಾ ಇಲ್ಲ ಕಂಡಕ್ಟ್ ಮಾಡೋದಕ್ಕೆ. I hope ನಿಮಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೀವು ಸಹ ಮ್ಯಾನಿಫೆಸ್ಟ್ ಮಾಡಿ, ನಾನು ಸೆವೆನ್ ಚಕ್ರ ಕ್ಲಾಸ್ನ ಕಂಡಕ್ಟ್ ಮಾಡೋ ರೀತಿ ಆಗಲಿ ಅಂತ. ಗ್ರೋತ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ, ನೋಡಬಹುದು ನೀವು. ಮೇ ಬಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಇಂಡೋರ್ ಪ್ಲ್ಯಾಂಟ್ಸ್ನ ನೀವು ತಂದಿಟ್ಟಿರಬಹುದು, ಅಥವಾ ಈ ಸತಿ ನಿಮ್ಮ ಗಣೇಶನನ್ನು ನೀವು ಒಂದು ಪಾಟಲ್ಲಿ ಹಾಕುವಂಥದ್ದು, ಕ್ಲೇ ಮಣ್ಣಿಂದ ಮಾಡಿದ ಗಣೇಶನನ್ನು ಪಾಟಲ್ಲಿ ಹಾಕುವಂಥದ್ದು, ಮತ್ತು ಅದರಲ್ಲಿ ನೀವು ಗಿಡ ಬೆಳೆಸುವಂಥದ್ದು, ಈ ರೀತಿಯ ಒಂದು ಆ್ಯಕ್ಷನ್ ನೀವು ತೊಗೊಂಡಿರಬಹುದು. ಇಂಡೋರ್ ಪ್ಲ್ಯಾಂಟ್ಸ್ ನಿಮಗೆ ತುಂಬ ಅಟ್ರ್ಯಾಕ್ಟ್ ಆಗ್ತಿದೆ. ಮತ್ತು ಇಲ್ಲಿ ನಾನು ಗ್ರೋತ್ ಅಂತ ಹೇಳುವಾಗ ನಿಮ್ಮ ಗ್ರೋತಲ್ಲಿ ಇನ್ನೂ ಒಂದು ರೀತಿ ಇದೆ. ನಾಲೆಡ್ಜ್ ಒಂದೇ ಅಲ್ಲ, ನಿಮ್ಮ ಬಾಡಿ ಬಿಲ್ಡ್ ಆಗುವಂಥದ್ದು ಅದು ಸಹ ಒಂದು ಗ್ರೋತ್ನೇ ಹೌದು. ಮೇ ಬಿ ನಿಮಗೆ ಹೊಸ ಜಾಬ್ ಅಪಾರ್ಚುನಿಟಿ ಸಿಗ್ತಾ ಇದೆ, ಆಫೀಸಲ್ಲಿ ಕುತ್ಕೊಂಡು ಕೆಲಸ ಮಾಡುವಂಥ ಜಾಬ್ ಅಪಾರ್ಚುನಿಟಿ ಸಿಗ್ತಾ ಇದೆ. ಕನ್ಫ್ಯೂಷನ್ ಕಾರ್ಡ್ ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಸಾಕಷ್ಟು ಬಾರಿ ನೀವು ಕನ್ಫ್ಯೂಸ್ ಆಗಿದ್ದೀರಾ ಜೀವನದಲ್ಲಿ, ಯಾರ್ಯಾರನ್ನೋ ನಂಬಿ ಮೋಸ ಹೋಗ್ಬಿಟ್ಟಿದ್ದೀರ. ಆ ವ್ಯಕ್ತಿಗಳು ನಿಮ್ಮನ್ನು ಏನೋ ಒಂದು ರೀತಿ ಪ್ರೊಟೆಕ್ಟ್ ಮಾಡೋ ರೀತಿ, ಏನೋ ಒಂದು ಕಾಪಾಡೋ ರೀತಿ ಬರ್ತಾರೆ, ಆದರೆ ನಿಮ್ಮನ್ನೇ ಅವರು ನಿಮ್ಮ ಜೊತೆಗೆ ಮಿಸ್ಬಿಹೇವ್ ಮಾಡಿ ಅಥವಾ ನಿಮ್ಮನ್ನೇ ಕಾರ್ನರ್ ಮಾಡಿ ಹೋಗುವಂಥದ್ದು. ತುಂಬ ಸತಿ ನಾನು ಇದನ್ನು ಹೇಳ್ತೀನಿ, ನೀವು ಹೀಲರ್ಸ್ ಅಲ್ಲ, ಬಟ್ ಸಬ್ಕಾನ್ಷಿಯಸ್ಲಿ ನಿಮ್ಮನ್ನು ನೀವು ಬೇರೆಯವ್ರ ಜೀವನದಲ್ಲಿ ಹೀಲರ್ಸ್ ರೀತಿ ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀರ. ಪ್ಲೀಸ್ ಅದನ್ನು ಚೇಂಜ್ ಮಾಡ್ಕೊಳ್ಳಿ. ನೋಡ್ಬೋದು ಇಲ್ಲಿ ಇನ್ಸೆಕ್ಯೂರಿಟಿ ಕಾರ್ಡು ಅದೇ ಹೇಳ್ತಾ ಇರೋದು. ನಿಮ್ಮ ಹಾರ್ಟ್ ಇಲ್ಲಿ ನೋಡಿ, ಇವ್ರ ಕೈಯೂ ಕ್ರಾಸ್ ಇದೆ, ಇವ್ರ ಕೈಯೂ ಕ್ರಾಸ್ ಇದೆ. ನೀವು ಹೆಂಗೆ ಅಂದರೆ ಇವರ ರಿಸೀವರ್ ಆ್ಯಂಡ್ ಇವರ ಗಿವರ್, ಮೋರ್ ಗಿವರ್, ರಿಸೀವರ್ಗಿಂತ ಮೋರ್ ಗಿವರ್. ಅಯ್ಯೋ ಅವ್ರಿಗೆ ಬೇಜಾರಾಗ್ಬಿಟ್ರೆ, ಅಯ್ಯೋ ಅವ್ರಿಗೆ ಮನ್ಸಿಗೆ ಹಚ್ಕೊಂಡ್ಬಿಟ್ರೆ, ಅಯ್ಯೋ ಅವ್ರು ತೊಂದರೆಯಲ್ಲಿದ್ದಾರೆ, ಅಯ್ಯೋ ಅವ್ರಿಗೆ ಹೆಲ್ಪ್ ಮಾಡಬೇಕು, ಅವ್ರಿಗೆ ಇರಿಟೇಟ್ ಆಗಬಾರ್ದು, ಅವ್ರ ಫ್ಯಾಮಿಲಿಗೆ ತೊಂದರೆ ಆಗಬಾರ್ದು, ಈ ಥರ ನೀವೊಂದು ರೀತಿ ಇದು ಸ್ವಂತ ನಿಮ್ಮ ಮನೇಲಿ ಇದ್ಕೊಂಡು ನಿಮ್ಮ ಗಂಡ ಮಕ್ಕಳು ಅಥವಾ ನಿಮ್ಮ ಹೆಂಡತಿ ಮಕ್ಕಳು ತಂದೆ ತಾಯಿ ಅವ್ರಿಗೂ ಅನ್ವಯ ಆಗುತ್ತೆ. ಅಂದರೆ ನೀವು ಮೋರ್ ಆಫ್ ಗೀವರ್. ಅಯ್ಯೋ ಅವ್ರು ಬೇಜಾರು ಮಾಡ್ಕೋತಾರೆ, ಅವ್ರಿಗೆ ಬಟ್ಟೆ ಕೊಡಿಸ್ಬೇಕು, ಅಯ್ಯೋ ಇವರಿಗೆ ಈ ಥರ ಮಾತಾಡಿದ್ರೆ ಹರ್ಟ್ ಆಗುತ್ತೆ, ನಾನು ಚೇಂಜ್ ಆಗಬೇಕು, ಅಥವಾ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಮ್ಮನ್ನು ಎಮೋಷನಲಿ ಅವೈಲೇಬಲ್ ಇಟ್ಕೊಳ್ಳುವಂಥದ್ದು. ಯಾರಾದರೂ ಕಾಲ್ ಮಾಡಿದ್ರೆ ಹಾಂ ಹೇಳು ಹೇಳು ನಾನು ಫ್ರೀ ಆಗಿದ್ದೀನಿ ಪರವಾಗಿಲ್ಲ ಮಾತಾಡು ಅನ್ನುವಂಥದ್ದು, ಅಥವಾ ನೀವಾಗ ನೀವೇ ಅವರ ಎಮೋಷನ್ಸ್ಗಳನ್ನು ಕೇಳುವಂಥದ್ದು, ಏನಾಗಿದೆ ನಿನಗೆ, ಚೆನ್ನಾಗಿಲ್ಲ, ಏನಾಯಿತು, ಯಾಕೆ ಈ ಥರ ಇದೆಯಾ ಅಂತ ನೀವೇ ಹೋಗಿ ಅವರನ್ನು ಕೇಳುವಂಥದ್ದು. ಇದು ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಹಾರ್ಟ್ ಚಕ್ರನ ನೀವು ಬ್ಲಾಕ್ ಮಾಡ್ಕೋತಾ ಇದ್ದೀರಾ. ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡಬೇಡಿ ಅಥವಾ ಬೇರೆಯವ್ರನ್ನ ತಿಳ್ಕೊಬೇಡಿ ಅಂತ ನಾನು ಹೇಳ್ತಾ ಇಲ್ಲ.
ತುಂಬ ಓವರ್ ಗಿವಿಂಗಿಂದ ಏನಾಗುತ್ತೆ, ನಿಮ್ಮ ಹಾರ್ಟ್ ಚಕ್ರ ಬ್ಲಾಕ್ ಆಗುತ್ತೆ. ನೀವು ರಿಸೀವರ್ ಅಂದರೆ ನೀವು ಸಹ ನಿಮಗೂ ಅದು ಸಿಗಬೇಕಲ್ವಾ? ನಿಮಗೆ ಪ್ರೀತಿ ಸಿಗ್ತಾ ಇಲ್ಲ, ಒಂದು ರೀತಿ ನಾಟಕವಾಗಿ ಜನ ನಿಮ್ಮ ಜೊತೆಗಿರ್ತಾರೆ, ನಿಮ್ಮನ್ನು ಬಳಸ್ಕೋತಾರೆ, ನಿಮ್ಮ ಅವ್ರು ನೀವೇನು ಕೊಡ್ತಿದ್ದೀರೋ ನಿಮಗದು ವಾಪಸ್ ಸಿಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಹಾರ್ಟ್ ಚಕ್ರ ಬ್ಲಾಕ್ ಆಗ್ತಿದೆ. ಅಥವಾ ನೀವು ಮೆಡಿಟೇಷನ್ ಮೂಲಕ ಅಥವಾ ಎನರ್ಜೈಸ್ ಬ್ರಾಸ್ಲೆಟ್ಗಳ ಮೂಲಕ ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೋತೀರಾ, that is fine. But ಅದನ್ನೇನು ಮಾಡ್ಕೊಂಡಿಲ್ಲ ಅಂದರೆ ನಿಮ್ಗೆ ಯಾವ ರೀತಿ ಹಾರ್ಟ್ ಚಕ್ರ ಹೀಲ್ ಆಗೋಕ್ಕೆ ಸಾಧ್ಯ? ಇದನ್ನು ಗಮನ ಗಮನ ಇಟ್ಟು ನೀವು ಸರಿ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಉಲ್ಫ್ನ ನೀವು ತುಂಬ ನಂಬ್ತೀರ, ಉಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅನ್ನುವಂಥ ಚಾಂಟ್ ಮಾಡ್ತೀರಾ. Even I I chant so many times, specially ನಾನು ಯಾರಿಗಾದ್ರೂ ವೆಯ್ಟ್ ಮಾಡುವಾಗ ಅಥವಾ ಎಸ್ಪೆಷಲಿ ಫ್ಲೈಟ್ಸ್, ಟ್ರೈನ್ ಈ ಥರ ವೆಯ್ಟ್ ಮಾಡುವಾಗ ನಾನು ಬೇಗ ಬರಲಪ್ಪ, ಆನ್ ಟೈಮ್ ಬರಲಿ ಅಂತ ನಾನು ಉಲ್ಫ್ ಮ್ಯಾಜಿಕ್ನ ಪ್ರೇಯರ್ ಮಾಡ್ತಾ ಇರ್ತೀನಿ. ನಿಮಗೂ ಉಲ್ಫ್ ಮ್ಯಾಜಿಕ್ ಬಗ್ಗೆ ನಾಲೆಡ್ಜ್ ಇರಬಹುದು, ಉಲ್ಫ್ ಮ್ಯಾಜಿಕ್ನ ನೀವು ಬಿಲೀವ್ ಮಾಡಬಹುದು. ಹಾಗೆಯೇ ಫುಲ್ ಮೂನ್ ನ್ಯೂ ಮೂನ್ ರಿಚುವಲ್ಸ್ನ ನೀವು ಫಾಲೋ ಮಾಡ್ತಿರಬಹುದು, ಅದು ನಿಮ್ಮ ಜೀವನದಲ್ಲಿ ಫುಲ್ಫಿಲ್ ಆಗುವಂಥದ್ದು. ಮತ್ತು ಗುರು ಅಂತ ಬರುವಾಗ ಎಲ್ಲಿ ಇದು ಕಾರ್ಡ್, ಗುರು ಕಾರ್ಡ್, ಮತ್ತು ಇದೂ ಅಷ್ಟೇ ಸೇಕ್ರಲ್ ಚಕ್ರ ಮತ್ತು ಸೋಲಾರ್ ಪ್ಲೆಕ್ಸಸ್ ಚಕ್ರ, ಇದು ನಿಮ್ಮ ಒಂದು ನಾಲೆಡ್ಜ್, ನಿಮ್ಮ ಒಂದು ಎಜುಕೇಷನ್ ಬಗ್ಗೆ ಹೇಳ್ತಾ ಇದೆ. ನೋಡ್ಬೋದು, ಈ ವ್ಯಕ್ತಿ ಕೂತಿದ್ದಾರೆ, ಬಟ್ ಕೆಳಗಡೆ ಪೇಪರ್ ಇದೆ. ಓಕೆ, ಸೊ ಇಲ್ಲಿ ಬುಕ್ ಇದೆ. ಈ ಒಂದು ವ್ಯಕ್ತಿ ಇಲ್ಲಿ ಇತ್ತಿದ್ದಾರೆ, ಹೊರಗಡೆ ಗಾರ್ಡನ್ ಇದೆ, ಇಲ್ಲೊಂದು ಸಣ್ಣ ಮೂನ್ ಏನೋ ಇದೆ. ಸೊ ಇದೇನು ಹೇಳುತ್ತೆ ಅಂದರೆ, ಈಗಿನ ಕಾಲದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಎಷ್ಟು ಜನ ನ್ಯೂಸ್ ಪೇಪರ್ ಓದ್ತೀರಾ ಅಂತ. ನ್ಯೂಸ್ ಪೇಪರ್ ಓದ್ತೀರಾ ಅಂದರೆ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ನೀವೇನಾದ್ರು ನ್ಯೂಸ್ ಪೇಪರ್ ಓದುವಂಥ ಅಭ್ಯಾಸ ಇದ್ದರೆ ಒಂಬತ್ತನೇ ಪೇಜಲ್ಲಿ ನಿಮಗೊಂದು ಮೆಸೇಜ್ ಇದೆ. ದಯವಿಟ್ಟು ನ್ಯೂಸ್ ಪೇಪರಲ್ಲಿ ನೈನ್ತ್ ಪೇಜ್ನ ಓಪನ್ ಮಾಡಿ ನೋಡಿ, ಅದರಲ್ಲಿ ಏನು ಮೆಸೇಜ್ ಇದೆ ನಿಮಗೆ, ಅದರಲ್ಲಿ ಇಂಪಾರ್ಟೆಂಟ್ ಒಂದು ಮೆಸೇಜ್ ಇರುತ್ತೆ. So this is what I am channeling. ಜೊತೆಗೆ ನಿಮಗೆ ನಾಲೆಡ್ಜ್ ಏನೋ ಇದೆ, ಆದರೆ ಅದನ್ನು ಬಳಸ್ಕೋತಾ ಇಲ್ಲ. ನಿಮ್ಮ ಒಂದು ಗುರು ಅಥವಾ ನಿಮ್ಮ ಒಂದು ಗೈಡ್ ಇಲ್ಲಿ ಏನು ಹೇಳ್ತಿದ್ದಾರೆ, ಗೈಡೆಡ್ ಏಂಜಲ್ಸ್ ಏನು ಹೇಳ್ತಿದ್ದಾರೆ ಅಂತಂದರೆ, ನಿಮ್ಮ ನಾಲೆಡ್ಜನ್ನ ನೀವು ನಿಮ್ಮೊಳಗಡೆನೆ ಹುದುಗಿಟ್ಕೊಂಡಿದ್ದೀರ. ನಿಮ್ಮ ಟ್ಯಾಲೆಂಟ್ ಅಥವಾ ನಿಮ್ಮನ್ನು ನೀವು ರಾಣಿ ಅಂದ್ಕೊಂಡಿರ್ಬೋದು, ರಾಜ ಅಂದ್ಕೊಂಡಿರ್ಬೋದು, ಅಥವಾ ನನಗೆ ಯಾರೂ ಹೆಲ್ಪ್ ಮಾಡ್ತಾ ಇಲ್ಲ ಅಂತ ಅಂದ್ಕೊಂಡಿರ್ಬೋದು. ಬಟ್ ನಿಮಗೆ ನಾನು ಹೇಳ್ತಾ ಇರುವಂಥ ನ್ಯೂಸ್ ಪೇಪರ್ ನೈನ್ತ್ ಪೇಜಲ್ಲಿ ದಯವಿಟ್ಟು ಓಪನ್ ಮಾಡಿ ನೋಡಿ, ಅಲ್ಲೊಂದು ಮೆಸೇಜ್ ಇರುತ್ತೆ ನಿಮಗೆ. ಇನ್ನು ಯಾರ್ಯಾರು ನ್ಯೂಸ್ ಪೇಪರೇ ಓದ್ತಾ ಇಲ್ಲ, ಇಲ್ಲ ನಮ್ಗೆ ನ್ಯೂಸ್ ಪೇಪರೇ ಸಿಗೋದಿಲ್ಲ, ನಾನು ನ್ಯೂಸ್ ಪೇಪರೇ ಓದೋದಿಲ್ಲ ಅಂತಂದರೆ, ನಿಮ್ಮ ಫೇವ್ರೆಟ್ ಬುಕ್ ಯಾವುದಿದೆಯೋ, ಇದು ಟೆಕ್ಸ್ಟ್ ಬುಕ್ಕೇ ಆಗಿರಬಹುದು, ನಿಮ್ಮ ಮಕ್ಕಳದ್ದು ಟೆಕ್ಸ್ಟ್ ಬುಕ್ಸೇ ಆಗಿರಬಹುದು, ಅಥವಾ ನಿಮ್ಮದೇ ಬುಕ್ ಆಗಿರಬಹುದು, ಅದರಲ್ಲಿ ಫೋರ್ಟೀನ್ತ್ ಪೇಜನ್ನ ಓಪನ್ ಮಾಡಿ ನೋಡಿ, ಅಲ್ಲಿ ನಿಮಗೆ ಮೆಸೇಜ್ ಇರುತ್ತೆ. ಸೊ ಇದು ನನಗೆ ಚಾನಲ್ ಆಗಿರುವಂಥ ಮೆಸೇಜ್. ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಎಷ್ಟು ನಿಮಗೆ ಇದು ಉಪಯೋಗ ಆಯಿತು ಅಂತ. ಯಾಕಂದರೆ ಗುರುಗಳ ಸಂದೇಶ, ಈ ನಂಬರ್ಸು ಇದೆಲ್ಲ ನನಗೆ ಚಾನಲ್ ಆಗೋದನ್ನು ಮಾತ್ರ ನಾನು ಇಲ್ಲಿ ಹೇಳೋಕ್ಕೆ ಸಾಧ್ಯ. ಸೊ ಪ್ಲೀಸ್ ಇದನ್ನು ಫಾಲೋ ಮಾಡಿ. ಫೇಸ್ಡ್ ಅನ್ನುವಂಥ ರೀಡಿಂಗ್ ಅಂದರೆ ಸಾರಿ, ಈ ಒಂದು ಕಾರ್ಡಿಲಿ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಯಾರೋ ಒಬ್ಬರು ನಿಮ್ಮನ್ನು ಗೈಡ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, but you are not completely believing him or her. Maybe ಅವರು ಬಿಸ್ನೆಸ್ ಪಾರ್ಟ್ನರ್ ಆಗಿರಬಹುದು, ಅಥವಾ ನಿಮ್ಮ ಸ್ವಂತ ತಂದೆ ತಾಯಿ ಆಗಿರಬಹುದು, ಅಥವಾ ನಿಮ್ಮ ಲೈಫ್ ಪಾರ್ಟ್ನರ್ ಆಗುವಂಥವ್ರು ಆಗಿರಬಹುದು. ನಿಮ್ಗೆ ಯಾವಾಗಲೂ ಅವ್ರ ಮೇಲೆ ಡೌಟು ಇಲ್ಲ, ಯಾಕಂದರೆ ನನ್ನ ಲೈಫಲ್ಲಿ ನಂಗೆ ಫೇಲ್ಯೂರ್ ಆಗಿದೆ, ಯಾಕಂದರೆ ನಾನು ಯಾರೂ ನಂಬಲ್ಲ, ಯಾಕಂದರೆ ನಾನು ಆ ಥರ ಅಲ್ಲ, ಈ ಥರ ಅಲ್ಲ, ಈ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಿದ್ದೀರಾ. ನಾನು ತುಂಬ ಜನನ ಅಬ್ಸರ್ವ್ ಮಾಡಿದ್ದೀನಿ. ಏನಾದರೂ ಒಂದು ಹೊಸ ವಿಚಾರನ ಹೇಳಿದ್ರೆ, ಏನಾದರೂ ಒಂದು ಟಾಪಿಕ್ನ ನಾನು ಡಿಸ್ಕಸ್ ಮಾಡಿದಾಗ, ಅಯ್ಯೋ ಇದೆಲ್ಲ ನಮಗೆ ಗೊತ್ತಿಲ್ಲ, ಅಯ್ಯೋ ನಮ್ಗೆ ಇದು ಗೊತ್ತಿಲ್ಲ. ಸರಿ, ನಿಮ್ಗೆ ಏನು ಗೊತ್ತಿದೆ ಅಲ್ಲ, ಇದು ನಿಮ್ಮ ಚೈಲ್ಡ್ಹುಡ್ಡಿಂದ ಬಂದಿರುವಂಥ ಪ್ಯಾಟ್ರನ್. ನಿಮ್ಮ ತಂದೆ ತಾಯಿ ನಿಮ್ಗೆ ಇಷ್ಟೇ ತೋರಿಸಿರೋದು, ನೀವು ಅಷ್ಟೇ ಲಿಮಿಟೆಡ್ ಆಗಿ ನಿಮ್ಮ ಜೀವನನ ಮಾಡಿದರೆ ಹಾಗಾಗಿ ನಿಮಗೆ ಗೊತ್ತಿಲ್ಲ. ಸೊ ನೀವು ಯಾವಾಗ ಓಪನ್ ಮೈಂಡೆಡ್, ನಾನು ತುಂಬ ಸತಿ ಇದನ್ನು ರೀಡಿಂಗ್ಸಲ್ಲಿ ಬಳಸ್ತೀನಿ ಪದನ, ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. ನೀವು ನಾಲೆಡ್ಜನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಓಪನ್ ಮೈಂಡೆಡ್ ಆಗಿದ್ದರೆ ಎಲ್ಲನೂ ಸಿಗುತ್ತೆ ನಿಮಗೆ. ನಿಮ್ಮ ನಿಮ್ಮನ್ನು ನೀವು ಒಂದು ರೀತಿ ಇಷ್ಟೇ, ಹಾಂ ನಾನು ಇವು ಇವರನ್ನಷ್ಟೇ ನಂಬಿರೋದು, ಇವರನ್ನಷ್ಟೇ ಫಾಲೋ ಮಾಡೋದು, ಇವರನ್ನಷ್ಟೇ ನಾನು ತಿಳ್ಕೊಂಡಿರೋದು, ಇದಿಷ್ಟು ನಾನು ತಿಳ್ಕೊಂಡಿರೋದೇ ಕರೆಕ್ಟ್, ಇದೇ ಕರೆಕ್ಟ್ ಅಂತ ನೀವು ಅಂದ್ಕೊಂಡಿದ್ರೆ ರಾಂಗ್. ಸಿ, ನಾಲೆಡ್ಜ್ ಅನ್ನುವಂಥದ್ದು ಇಡೀ ಪ್ರಪಂಚದಲ್ಲಿ ಒಬ್ಬೊಬ್ಬರ ಹತ್ರ ಒಂದೊಂದು ರೀತಿ ಇರುತ್ತೆ. ಕ್ರಿಸ್ಟಲ್ ಅಂತಂದರೆ ನನ್ನ ಹತ್ರ ಕ್ರಿಸ್ಟಲ್ ಬಗ್ಗೆ ಮಾತಾಡೋ ಟಾಪಿಕ್ಕೇ ಬೇರೆ ಇರುತ್ತೆ, ಇನ್ನೊಂದು ವ್ಯಕ್ತಿ ಕ್ರಿಸ್ಟಲ್ ಅನ್ನುವಾಗ ಅವ್ರು ಮಾತಾಡೋ ರೀತಿಯೇ ಬೇರೆ ಇರುತ್ತೆ. But topic is crystal. So ಆ ರೀತಿ ನಿಮಗೆ ಯಾವ ಟಾಪಿಕಲ್ಲಿ ಇಂಟ್ರೆಸ್ಟ್ ಇದೆ ಮತ್ತು ಯಾವ ಒಂದು ನಾಲೆಡ್ಜನ್ನ ಗೇಯ್ನ್ ಮಾಡ್ಕೋಬೇಕಿದೆ, ಗೇಯ್ನ್ ಮಾಡ್ಕೊಳ್ಳಿ. ಆದರೆ don't compare, ವ್ಯಕ್ತಿಗಳನ್ನು ಕಂಪೇರ್ ಮಾಡೋದಲ್ಲ. ಮತ್ತೆ ಹೇಳ್ತೀನಿ, ನಾವೆಲ್ಲರೂ ಒಂದೇ ಟೆಕ್ಸ್ಟ್ ಬುಕ್ಕಲ್ಲಿ ಸ್ಕೂಲಿಂಗ್ನ ಮುಗಿಸಿರ್ತೀವಿ, ಪಾಠಗಳೆಲ್ಲ ಸೇಮ್ ಇರುತ್ತೆ. ಬಟ್ ಕಾಲೇಜ್ ಸ್ಕೂಲಲ್ಲಿ ನಮ್ಮ ಒಬ್ಬೊಬ್ಬರನ್ನ ಕೇಳಿದ್ರೆ ಒಂದೊಂದು ಒಪಿನಿಯನ್ ಇರುತ್ತೆ. ಯಾಕೆ ಒಂದೇ ಟೆಕ್ಸ್ಟ್ ಬುಕ್ಕಲ್ಲಿ ನಾವು ಓದ್ಕೊಂಬಂದಿದ್ದೀವಲ್ಲ, ಆದರೂ ನಾವು ಯಾಕೆ ಬೇರೆ ಬೇರೆ ರೀತಿ ಮಾತಾಡ್ತೀವಿ, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ? ಇಟ್ಸ್ ನಿಮ್ಮ ನಾಲೆಡ್ಜ್, ಅದನ್ನು ಹೇಗೆ ನೀನು ಬೆಳೆಸ್ಕೊಂಡಿದ್ಯಾ ಜೀವನದಲ್ಲಿ, ಅದನ್ನು ನೀನು ಹೇಗೆ ಜನಕ್ಕೆ ಹೆಲ್ಪ್ ಮಾಡ್ತಿದ್ಯಾ, ಹೇಗೆ ಜನಕ್ಕೆ ಗೈಡ್ ಮಾಡ್ತಿದ್ಯಾ, ಅದು ಇಂಪಾರ್ಟೆಂಟ್. ನಾಲೆಡ್ಜ್ ನಿನ್ನ ಹತ್ರ ಇದೆ, ಅದನ್ನು ನೀನು ಬರೀ ಲೆಕ್ಚರಿಂಗ್ಗೆ ಬಳಸ್ಕೋತಿದ್ಯಾ ಅಂದರೆ what is the use? ಬರೀ ನೀನು ಬುದ್ಧಿ ಹೇಳಕ್ಕೆ ಬಳಸ್ಕೋತಾ ಇದೆಯಾ, ಬರೀ ಚರ್ಚೆ ಮಾಡೋಕ್ಕೆ ಬಳಸ್ಕೋತಿದ್ಯಾ, ಅದರಿಂದ ಜನಕ್ಕೆ ಹೆಲ್ಪ್ ಆಗ್ತಿಲ್ಲ ಅಂದರೆ ನಿಮ್ಮ ನಾಲೆಡ್ಜನ್ನ ನೋಡ್ಬೋದು. ಇಲ್ಲಿ ಒಂದು ಒಣಗಿ ಒಣಗೋಗಿರೋ ಮರ ಇದೆ, ಒಣಗೋಗಿರೋ ಮರ ಥರ ಅದು ಅದರಿಂದ ಏನು ಫ್ರೂಷನ್ ಆಗಲ್ಲ. Growth is important. Please ಈ ಒಂದು ಮೆಸೇಜ್ ಚಾನಲ್ ಆಗಿರುವಂಥದ್ದನ್ನು ದಯವಿಟ್ಟು ಗಮನಿಸಿ. ಇದು ಗುರು ರಾಘವೇಂದ್ರ ಸ್ವಾಮಿಗಳ ಸಂದೇಶ ಆಗಿತ್ತು. ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.